Thank you, thank you.
ಎಷ್ಟು ಸುಲಭಕ್ಕೆ ಹಾಡ್ಬಿಡ್ತಾರೆ ಅಂದ್ರೆ, ಜೊತೆಗೆ ನಾವು ಒಂದೆರಡು ಅಕ್ಷರ ಅಂತೀವಿ, ಸ್ವಲ್ಪ ಮೇಲಾಗ್ತಿದ್ದಂಗೆ ಟುಸುಕಾಗ್ಬಿಡುತ್ತಲ್ಲ. ಕೇಳುಗ ಯಾವತ್ತಿದ್ರು ಕೇಳುಗನೆ, ಗಾಯಕ ಯಾವತ್ತಿದ್ರು ಗಾಯಕನೇ. ಜೈ ವಿಜಯ್ ಸರ್, ಜೈ ಶ್ರೀಲಕ್ಷ್ಮಿ ಬೆಳ್ಮಣ್ಣು ಸರ್. ಕಾರ್ಯಕ್ರಮಕ್ಕೆ ಇನ್ನೊಬ್ಬರಿಗೆ ಸ್ವಾಗತ ಕೋರ್ಬೇಕೀಗ. ನಮ್ಮ ನಿಮ್ಮೆಲ್ಲರ ಸಾರ್ವಕಾಲಿಕ ಬಾಮೈದ ಸೃಜನ್. ಯಾವತ್ತಿನಿಂದ ಗೆಳೆಯ, ಯಾವತ್ತಿಗೂ ಗೆಳೆಯ ಸೃಜನ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮನದ ಕಡಲು ಚಿತ್ರತಂಡಕ್ಕೆ ಸ್ವಾಗತ. ನಾನು ಹರಿಕೃಷ್ಣ ಏನ್ ಮಾಡಿದ್ವೋ ಗೊತ್ತಿಲ್ಲ, ಟುರ್ರಾ ಸಾಂಗ್ ಮಾತ್ರ ಇವನು ಎಕ್ಸ್ಟ್ರಾಡಿನರಿ ಪಾಪ್ಯುಲರ್ ಮಾಡಿಕೊಟ್ಟ ನನಗೆ. ಈಗ ಸೃಜನ್ಗೆ ಒಂದು ಹಾಡು, ಆ ಸೃಜನ್ಗೆ ಒಂದು ಮೈಕ್ ಕೊಡ್ಬೇಕಾಗಿ ಕಳಕಳಿಯ ಪ್ರಾರ್ಥನೆ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ, ನಮಸ್ಕಾರ. ಅಂಡ್ ಸರ್, ಏನ್ ಮಾಡ್ತಾ ಇದೀರಾ ಇಲ್ಲಿ ಅಂತ ನನಗೆ ಗೊತ್ತಾಗಿಲ್ಲ ಇನ್ನ.
ಈಗ ಲೈವ್ ನಿನಗೆ ಏನ್ ಬೇಕು, ಈಗ ನಿನ್ ಕುರ್ಚಿ ಟೇಬಲ್ ಒಂದು ಬಿಟ್ಟು ಏನ್ ಬೇಕಾದ್ರೆ ಕೇಳ್ಬೋದು. ಇಲ್ಲಿ ವಿದ್ಯಾರ್ಥಿ ಭವನ್ ದೋಸೆನ ಕೇಳ್ಬಿಡಿ ಇವತ್ತು ರಜಾ. ಹಾಡು ಯಾವ್ದೋ ಒಂದು ಪಿ ಯು ಸಿ ಒಂದು ಹೋಗಿರ್ತದೆ, ಅದಕ್ಕೊಂದು ಹಾಡು ಬೇಕಂದ್ರೆ ಬರ್ಕೊಡ್ತೀವಿ.
ಹಾಡು ಅದು ಇವತ್ತೇ ಜ್ಞಾಪಿಸ್ಬೇಕಾ ನೀವು? ಮಜಾ ಅಂದ್ರೆ ಏನ್ ಗೊತ್ತಾ ಸರ್, ಇವಾಗ ನೀವು ಟೂರಾ ಸಾಂಗ್ ಮಾಡಿದ್ರಲ್ಲ, ಟುರ್ರಾಗೆ ಏನು ಅರ್ಥ ಅನ್ನೋದೇ ಒಂದು ಪ್ರಶ್ನೆ ಆಗಿತ್ತು. ಅದಕ್ಕೆ ನಮ್ಮ ಮಜಾ ಟಾಕೀಸಲ್ಲಿ ಪ್ರಶ್ನೆನೇ ಟುರ್ರಾ ಮಾಡ್ಬಿಟ್ವಿ. ಸೊ ಅದಕ್ಕೆ ಇವಾಗ ಇವಾಗ ಯಾರು ಪ್ರಶ್ನೆ ಕೇಳಂಗಿಲ್ಲ, ಟುರ್ರಾ ಅನ್ಬೇಕು. ಸೊ ಭಟ್ರೆ ನಿಮ್ಗೊಂದು ಟುರ್ರಾ. ಸೊ ಹಾಗಾಗಿ ಅದು ಟುರ್ರಾ ಹಂಗೆ ಸಾಕ್ತಾ ಇದೆ.
ಯಾರ ಜೊತೆಗೆ ಬೇಕಾದ್ರೆ ಮಾತಾಡ್ಬೋದು, ತುಂಬಾ ಹೊತ್ತು ಇವ್ರ ಹತ್ರ ಮಾತಾಡಕ್ ಆಗಲ್ಲ. ಎತ್ತು ಬಿಸಾಕ್ಬಿಟ್ಟು ಇಡೀ ದಿವಸ ಇವರು ಕಾರ್ಯಕ್ರಮ ನಿಂತು ನಡೆಸ್ಕೊಡೋದು ನೋಡಿ ಬೆಚ್ಚ ಬಿದ್ದ್ಬಿಟ್ಟಿದ್ದೀರ. ಅಂಥ ಎನರ್ಜಿಟಿಕ್ ಗೆಳೆಯ ನನಗೆ. yash yash ಅವರ ಎನರ್ಜಿ ಕೂಡ ಸಿಕ್ಕಾಪಟ್ಟೆ ಇಷ್ಟ ನನಗೆ. ನನಗೂ ಆತ ಗೆಳೆಯ. ಆ ಆತನ ಸೆನ್ಸ್ ಆಫ್ ಹ್ಯೂಮರ್ ಕೂಡ ತುಂಬಾ ದೊಡ್ಡದು. ನಾನು ಹರಿ ನೋಡಕ್ ಸುಮ್ಮನೆ ನಿಂತಿರ್ತಾರೆ, ಅವ್ರ ಸೆನ್ಸ್ ಆಫ್ ಹ್ಯೂಮರು ಎಲ್ಲೆಲ್ಲಿ ಓಪನ್ ಆಗುತ್ತೆ ಅನ್ನೋದೇ ಹೇಳಕ್ಕಾಗಲ್ಲ. ಸೆನ್ಸ್ ಆಫ್ ಹ್ಯೂಮರ್ ಇದ್ದವರು ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ. ವ್ಯಕ್ತಿತ್ವ ವ್ಯಕ್ತಿತ್ವ ಕೂಡ್ಕೊಳ್ಳೋದೇ ಹಾಗೆ. yash ಜೊತೆ ಕೂತಾಗ್ಲೂ ನನಗೆ ಆತನ ಆಕ್ಷನ್ ಇಮೇಜ್ ಜೊತೆಗೆ, ಅದ್ಭುತ ನಟ ಆ ಇಮೇಜ್ ಜೊತೆಗೆ ಅವನ ಇನ್ನೊಂದು ಪ್ರತಿಭೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಆತ ಕವಿ, ತುಂಬಾ ಜನರಿಗೆ ಗೊತ್ತಿಲ್ಲ ಇದು. ಅವನು ಮುಂದೆ ಕೂತ್ಕೊಂಡು ಬರ್ದಿದ್ದು ತಿಳಿ ನೀಲಿ ಕನಸ ಬರಿ ಪೋಲಿ ಕನಸ ಅಂತ ಒಂದು ಹಾಡು ಬರೆದಿದ್ದ ಹಿಂದೆ. ಅದೇ ತರ ಈತ ಕೂಡ ಕವಿ, ತುಂಬಾ ಜನಕ್ಕೆ ಗೊತ್ತಿಲ್ಲ. ಮೂರ್ ಸಾಲ ಮೇಲೆ ಬರೆಯಲ್ಲ, ಪೇಷನ್ಸ್ ಇಲ್ಲ ಇವನಿಗೆ. ಹಿಂದೆ ಬರಹಗಾರ ಆಗು ಬರಹಗಾರ ಆಗು ತುಂಬಾ ಕೇಳ್ಕೊಂಡೆ, ಏ ನಿಮ್ಗೆ ಅವೆಲ್ಲ ಕೆಲಸ ನನ್ಗೆ ಕೂತ್ಕೊಂಡು ಬರೆಯಕ್ ಆಗಲ್ಲ ಅಂದಿದ್ದ. ನನ್ನ ಹರಿದು ಒಂದೆರಡು ಸಾಲು ಇದೆ, ನಾವು ಆಲ್ರೆಡಿ ಅನ್ಕೊಂಡಿದ್ವಿ, ಅದನ್ನ ನನಗೋಸ್ಕರ ಹರಿ ಹಾಡ್ತಾರೆ. ಇದು yash ಮತ್ತೆ ಅವನ ಸೆನ್ಸ್ ಆಫ್ ಹ್ಯೂಮರ್ಗೆ ಒಂದು ರಾಯಲ್ ಸೆಲ್ಯೂಟ್. ಅದು ತಿಳಿ ನೀಲಿ ಕನಸ ಬರಿಪೋಲಿ ಕನಸ ಅವನದ್ದು, ಅದನ್ನ ಇಟ್ಕೊಂಡೆ ಒಂದು ಹಾಡು ಮಾಡಿದ್ವಿ, ಅದು ನಿನಗೆ ಈಗ ಹರಿ ಹಾಡ್ತಾರೆ.
Thank you, thank you.